ನ್ಯೂಸ್ ಫೈವ್ಗೆ ಸ್ವಾಗತ. ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನ್ಯಾ ರೋಗಗಳನ್ನು ಆಹ್ವಾನಿಸುತ್ತಿದೆ ಬೆಟ್ಟದಪುರದ ಸಂತೆ ಮಾರುಕಟ್ಟೆ. ಹೌದು, ಮೈಸೂರು ಜಿಲ್ಲೆಗೆ ಹೆಸರುವಾಸಿಯಾಗಿರುವ ಬೆಟ್ಟದಪುರದ ಸಂತೆ ಈಗ ಈ ಸಂತೆ ವ್ಯವಸ್ಥೆ ಹೇಗಿದೆ ನೋಡಿ. ಸಂತೆ ಮಾರುಕಟ್ಟೆಯಲ್ಲಿ ಎಲ್ಲೆಂದರಲ್ಲಿ ಕಸ ಗಿಡಗಂಟೆಗಳು ಬೆಳೆದು ನಿಂತಿವೆ. ಘನತ್ಯಾಜ್ಯ ವಸ್ತುಗಳು ಗಬ್ಬೆದ್ದು ನಾರ್ತಿವೆ. ವ್ಯಾಪಾರಸ್ಥರು ರಾತ್ರಿಯ ವೇಳೆ ತಂಗೋದಾದ್ರೂ ಹೇಗೆ? ಸ್ವಚ್ಛತೆ ಇಲ್ಲ, ಶೌಚಾಲಯ ಕೂಡ ಇಲ್ಲ, ವಿದ್ಯುತ್ ಕೂಡ ಇಲ್ಲ. ಗ್ರಾಮ ಪಂಚಾಯಿತಿ ವರ್ಷಕ್ಕೊಂದು ಸಾರಿ ಸಂತೆ ಸುಂಕವನ್ನ ಆರರಿಂದ ಏಳು ಲಕ್ಷದವರೆಗೆ ಹರಾಜು ಮಾಡ್ತಾರೆ. ಹರಾಜು ಪ್ರಕ್ರಿಯೆಯಲ್ಲಿ ಬಂದಂತಹ ಹಣವನ್ನ ಬೇರೆ ಬೇರೆ ಅಭಿವೃದ್ಧಿಗಳಿಗಾಗಿ ಬಳಸಿಕೊಂಡು ಸಂತೆ ಮಾರುಕಟ್ಟೆಯನ್ನ ಈ ವ್ಯವಸ್ಥೆಗೆ ತಂದಿದ್ದಾರೆ. ವ್ಯಾಪಾರಸ್ಥರು ಸುಂಕವನ್ನ ತೆಗೆದುಕೊಂಡ್ರೂ ಕೂಡ ಈ ಮಾರುಕಟ್ಟೆಯನ್ನ ಪಿಡಿಒ ಏನು ಕೂಡ ಅಭಿವೃದ್ಧಿ ಮಾಡಿಲ್ಲ. ನಾವು ಈ ಕಸದ ಮಧ್ಯೆ ವ್ಯಾಪಾರ ಮಾಡುವ ಪರಿಸ್ಥಿತಿ ಉಂಟಾಗಿದೆ ಅಂತ ವ್ಯಾಪಾರಸ್ಥರು ಆರೋಪ ವ್ಯಕ್ತಪಡಿಸುತ್ತಿದ್ದಾರೆ. ಈ ವಿಚಾರವಾಗಿ ನಮ್ಮ ನ್ಯೂಸ್ ಫೈವ್ ಚಾನೆಲ್ನಲ್ಲಿ ನಾಲ್ಕೈದು ಬಾರಿ ಸುದ್ದಿ ಪ್ರಸಾರವಾದರೂ ಕೂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತಲೆಕೆಡಿಸಿಕೊಂಡಿಲ್ಲ. ಶಾಂತಕುಮಾರ್, ಪಿರಿಯಾಪಟ್ಟಣ.
ಸಮಸ್ಯೆ ಆಗುತ್ತೆ ಸರ್ ನಮಗೆ ವ್ಯಾಪಾರ ಮಾಡೋಕ್ಕೆ ವಾರ ವಾರ.
ನಾವು ಬೆಟ್ಟಪುರದಿಂದ ಸಂತೆ ವ್ಯಾಪಾರ ಮಾಡ್ತೀವಿ. ಇಲ್ಲೆಲ್ಲ ಸಖತ್ತು ಕ್ಲೀ ಗಲೀಜು ಸರ್. ಇಲ್ಲೆಲ್ಲ ಸೊಳ್ಳೆ ಬಂದು ವ್ಯಾಪಾರ ಮಾಡೋಕ್ಕಾಗಿಲ್ಲ, ಬೆಳಿಗ್ಗೆ ಅಂಗಡಿ ಜೋಡ್ಸೋಕ್ಕಾಗಲ್ಲ. ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತಾರೆ, ಇಲ್ಲೆಲ್ಲ ಕ್ಲೀನ್ ಇಲ್ಲ. ಬೆಳಿಗ್ಗೆ ಎದ್ದು ಸಖತ್ತು ಸೊಳ್ಳೆ ಕಡಿತವೆ ಅಂಗಡಿ ಜೋಡಿಸ್ಬೇಕಾರೆ. ಹಂಗೆ ಗ್ರಾಮ ಪಂಚಾಯತ್ ಇಲ್ಲ ತಹಸೀಲ್ದಾರ್ ಯಾರೂ ಕ್ರಮ ತಗೊಂಡಿಲ್ಲ, ಕ್ಲೀನ್ ಮಾಡ್ಸೋಕ್ಕಿಲ್ಲ ಸರ್. ಬೆಟ್ಟಪುರ ಗ್ರಾಮ ಪಂಚಾಯತಿ ಹೆಸರಿಗೆ ಮಾತ್ರ ಪಿ ಡಿ ಒಗೂ ಕಂಪ್ಲೇಂಟ್ ಮಾಡಿದ್ವಿ, ಬಂದು ಎಲ್ಲ ಕ್ಲೀನ್ ಮಾಡ್ತೀವಿ ಅಂದ್ರೆ ಒಂದು ಸತಿನೂ ಕ್ಲೀನ್ ಮಾಡ್ಸಿಲ್ಲ ಸರ್.
ಪಿ ಡಿ ಒ ಸರ್ಗೆ ಕಂಪ್ಲೇಂಟ್ ಮಾಡಿದ್ರೆ ಅವರು ಬಂದಿಲ್ಲ.
ಸಖತ್ ಹಿಂಸೆ ಆಯ್ತದೆ. ಮಳೆ ಬಂದರೆ ನೀರೆಲ್ಲ ಅಂಗಡಿ ಒಳಗಡೆ ನುಗ್ತದೆ. ಒಂಚೂರು ಕ್ಲೀನ್ ಮಾಡ್ಸಿಲ್ಲ ಸರ್. ಬೆಟ್ಟಪುರ ಅವ್ಯವಸ್ಥೆ ಆಗೈತೆ ಸರ್ ಇಲ್ಲಿ.
ಕೆರಳಾಪುರ ಬಂದು ನಮ್ಮೂರಿಂದ ಕಮ್ಮಿ ಅಂದರೆ ಒಂದು ಇಪ್ಪತ್ತೈದರಿಂದ ಇಪ್ ಮೂವತ್ತು ಅಂಗಡಿ ಬರೋದು. ಈ ಕರೋನಾ ಬಂದಾಗಲಿಂದ ಯಾವುದೇ ಥರದ್ದು ನಮ್ಮೂರವ್ರು ಯಾರೂ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲಪ್ಪ ಅಂತ ಅಂದರೆ, ಇಲ್ಲಿ ಕರೋನಾದಲ್ಲಿ ಎರಡು ವರ್ಷದಿಂದ ಸಂತೆ ಕಟ್ಟಿಸ್ತಾ ಇಲ್ಲ. ಕಟ್ಟಿಸ್ತಾ ಇದ್ರಿಂದ ನಾವೇನು ಮಾಡ್ತಾಯಿದ್ದೀವಿ, ಕೋವಿಡ್ ನಿಂತ ಮೇಲೆ ನಾವು ಕೇರಳಾಪುರದಿಂದಾಗಿ ನಾವು ಒಬ್ಬರೇ ಬರ್ತಾಯಿರೋದು. ಇಪ್ಪತ್ತೈದರಿಂದ ಇಪ್ಪತ್ತೈದು ಅಂಗಡಿ ಬರೋದು. ಅದರಲ್ಲಿ ನಮಗೆ ಇದೊಂದು ವೃತ್ತಿ ಬಿಟ್ಟರೆ ಇನ್ಯಾವುದೂ ಇಲ್ಲ. ಈ ವೃತ್ತಿಲೇ ಮಾಡಬೇಕು. ಹಾಗಾಗಿ ನಾವು ಒಬ್ಬರೇ ಬರ್ತಾಯಿರೋದು ಕೇರಳಾಪುರದಿಂದ. ಇಲ್ಲಿ ಏನಪ್ಪ ಅಂತ ಅಂದರೆ ಸುಂಕ ತಗೊಳ್ತಾರೆ, ಅದ್ರ ಬಗ್ಗೆ ಕ್ಲೀನಿಂಗ್ ಇಲ್ಲ. ಕ್ಲೀನಿಂಗ್ ಇಲ್ಲ ಅಂದರೆ ಈಗ ತುಂಬ ಸತ್ತೆ ಬೆಳೆದೈತೆ. ಇಲ್ಲಿ ಸ್ವಚ್ಛತೆ ಕಾಪಾಡಬೇಕು. ಸ್ವಚ್ಛತೆ ಈಗೆಲ್ಲ ಮಲೇರಿಯಾ ಸ್ಟಾರ್ಟ್ ಆಗೈತೆ. ಮಲೇರಿಯಾದಿಂದ ಏನಪ್ಪ ಅಂದರೆ ಎಲ್ಲ ಕಡೆಯೂ ಹಸ್ರು ಇರ್ತೈತೆ, ಕೊಸ್ ಗೊಜ್ಜೆ ಕೆಸರು ಇವನ್ನೆಲ್ಲ ಭಾಳ ನೀವು ನೀಟಾಗಿ ನೀಟಾಗಿ ಮಡಗಿರ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ತುಂಬ ಈಗ ನಾವು ಕೂಡ ಒಂದು ಎರಡು ಸರಿ ಹೇಳೋ ಸುಂಕದವ್ರಿಗೆ, ಅವರು ಕೂಡ ಸುಂಕದವರು ಕೂಡ ಕ್ಲೀನಾಗಿ ಕ್ಲೀನ್ ಮಾಡಿಸಿದ್ರು. ಈ ಮಳೆ ಹುಯ್ದ್ಮೇಲೆ ತುಂಬ ಜಾಸ್ತಿನೇ ಆಗೈತೆ, ಹಸ್ರು ಗಿಸ್ರು ಎಲ್ಲ ಜಾಸ್ತಿ ಬೆಳೆದೈತೆ, ಅಂಗಡಿಗಳಿಲ್ಲ. ಅಂಗಡಿ ಮತ್ತು ಇಲ್ಲಿ ಏನಪ್ಪ ಅಂದರೆ ಅಂಗಡಿಗಳು ಮುಂಚೆಯಿಂದ ಯಾವ ಥರ ಕಟ್ತಿತ್ತು ಅದನ್ನ ಇಂಪ್ರೂವ್ಮೆಂಟ್ ಮಾಡ್ತಾಯಿಲ್ಲ. ಇಲ್ಲಿ ಜನನೇ ಬರ್ತಾಯಿಲ್ಲ. ಜನಗೇನಪ್ಪ ಅಂದ್ರೆ ಸಂತೆ ಅನ್ನೋದೇ ಮರ್ತ್ಬಿಟ್ಟಿದ್ದಾರೆ ಇವಾಗ. ಬೆಟ್ಟದ ಪುರ ಈಗ ಕಮ್ಮಿ ಅಂದರೆ ನನ್ನ ಲೆಕ್ಕಾಚಾರ ನಮ್ಗೆ ವಯಸ್ಸು ನಲ್ವತ್ತಾಗಿರ್ಬೋದು, ಒಂದು ಐವತ್ತು ವರ್ಷ ಸಂತೆ ಅಂತ ನನ್ನ ಅನಿಸಿಕೆ ಇರ್ಬೋದು. ಇದು ಐವತ್ತು ವರ್ಷಕ್ಕೆ ಜಾಸ್ತಿನೇ ಇರ್ಬೋದು ನನ್ನ ಅನಿಸಿಕೆಯಲ್ಲಿ ಹೇಳ್ಬೋದು ಅಂದ್ರೆ ಒಂದು ಐವತ್ತು ವರ್ಷ ಆಗಿರ್ಬೋದು ಸಂತೆ ಕಟ್ಟಕ್ಕೆ. ಇಲ್ಲಿ ಸಂತೆ ಅಂದರೆ ಬೆಟ್ಟದಪುರ ಅಂದರೆ ನಮ್ಮ ಮೈಸೂರು ಡಿಸ್ಟಿಕ್ಗೆ ನಂಬರ್ ಒನ್ ಸಂತೆ ಆಗೈತಿ ಇದು. ಇವತ್ತು ಎಷ್ಟು ಅಂದರೆ ಖಂಡಮ್ ಆಗೋಗ್ಬಿಟ್ಟೈತೆ ಸಂತೆ. ಈ ಸಂತೆನ ಆದಷ್ಟು ಬೇಗ ಒಂಚೂರು ಇಂಪ್ರೂವ್ಮೆಂಟ್ ಮಾಡಬೇಕು, ಈ ಸ್ವಚ್ಛತೆನ ಕಾಪಾಡಬೇಕು.
ಇಲ್ಲಿ ಪಿ ಡಿ ಒ ಆಗಿರೋ ಅಭಿವೃದ್ಧಿ ಏನು ಪಿ ಡಿ ಒ ಡೆವಲಪ್ಮೆಂಟ್ ಅಧಿಕಾರಿಗಳು ಒಂಚೂರು ಇದ್ರ ಬಗ್ಗೆ ಗಮನ ತೊಗೊಂಡು ಸಂಚೆನ ಸಂತೆನ ಅಭಿವೃದ್ಧಿ ಪಡಿಸೋಕ್ಕೆ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು. ಸ್ವಚ್ಛತೆ ಬಗ್ಗೆ ಒಂದು ಸ್ವಲ್ಪ ತುಂಬ ಕೇರ್ ತೊಗೊಂಡು ಒಂದು ಸ್ವಲ್ಪ ಸ್ವಚ್ಛತೆ ಕ್ಲೀನ್ ಮಾಡಿಕೊಡ್ಬೇಕು ಅಂತ ನಾವು ಹೇಳಕ್ಕೆ ಬಯಸ್ತೀವಿ. ವಾಶ್ರೂಮ್ ಯಾವುದೂ ಇಲ್ಲ ಇಲ್ಲಿ, ವಾಶ್ರೂಮ್ ಇಲ್ಲ. ಆಮೇಲೆ ಸ್ವಚ್ಛತೆ ಈ ನಡುವೆ ಅಂದರೆ ಈಗ ಒಂದು ತ್ರೀ ಮಂತ್ಸ್ ಹಿಂದೆ ಹಿಂದೆಯಿಂದ ಒಂದು ಸ್ವಲ್ಪ ತುಂಬ ಕಸ ಬೆಳೆದೈತೆ. ಆಮೇಲೆ ಟಾಯ್ಲೆಟ್ದ ವ್ಯವಸ್ಥೆ ಯಾವುದೂ ಇಲ್ಲ ಇಲ್ಲಿ. ಸ್ವಚ್ಛತೆ ಒಂದು ಸ್ವಲ್ಪ ಸ್ವಚ್ಛತೆ ಮಾಡಿಸ್ಬೇಕು. ಮಲೇರಿಯಾ ಜಾಸ್ತಿ ಹಣ್ತಾ ಇದೆ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದಷ್ಟು ಇಲ್ಲಿ ನಮ್ಮ ಪಂಚಾಯಿತಿ ಡೆವಲಪ್ಮೆಂಟ್ ಅಧಿಕಾರಿ ಪಿ ಡಿ ಒ ಆದವರು ಒಂದು ಸ್ವಲ್ಪ ಇದ್ರ ಬಗ್ಗೆ ಕೇರ್ ತೊಗೊಳ್ಳೇನೋ ಒಂದು ಹೇಳ್ತೀನಿ.
ಬೆಟ್ಟದ ವ್ಯಾಪಾರಕ್ಕೆ ಅಂತ ಬರ್ತಾ ಇದ್ದೀವಿ. ಇಲ್ಲಿ ಬ ಸ್ವಚ್ಛತೆ ಕಾರ್ಯಕ್ರಮ ಚೆನ್ನಾಗಿಲ್ಲ ಬೆಟ್ಟದಪುರದಲ್ಲಿ. ಹೇಳಿ ಹೇಳಿ ನಮಗೂ ಸಾಕಾಗೋಗೈತೆ. ಏನು ಕ್ಲೀನ್ ಏನು ಮಾಡ್ತಿಲ್ಲ. ಸ್ವಲ್ಪ ಅದ್ರ ಬಗ್ಗೆ ಪಂಚಾಯತಿಯವರು ಗಮನಕ್ಕೆ ಹಾಕೋಬೇಕು ಅಂತ ಎರಡು ಮಾತಾಡ್ತಾ ಇದ್ದೀನಿ.
ಹೋಲ್ಸೇಲ್ ವ್ಯಾಪಾರ ಮಾಡ್ತಾಯಿದ್ದೀವಿ ಆಯಿತಾ. ಇಲ್ಲಿ ಎಲ್ಲ ಗಲೀಜು. ಆಗಲೇ ಈಗ ಎರಡು ತಿಂಗಳಾಯ್ತು ಈ ಗಲೀಜು ಹಾಕಿ. ಎರಡು ತಿಂಗಳಿಂದವೇ ಈ ಗಲೀಜು ತೆಗ್ಸಿಲ್ಲ. ಎಲ್ಲ ಸೊಳ್ಳೆ ಎಲ್ಲ ಕಡ್ದು ಎಲ್ಲ ಜನ ಎಲ್ಲ ಬೆಂಕಿ ಜ್ವರ ಬಂದು ಎಲ್ಲ ಸಾಯ್ತಾವ್ರೆ. ದಿನಕ್ಕೆ ನಾಲ್ಕು ನಾಲ್ಕು ಜನ. ಇಷ್ಟು ಗಲೀಜು ಮಾಡವ್ರೆ. ಇದು ಯಾರು ನೋಡೋರು ಇಲ್ಲ, ಇದು ಹೇಳೋರು ಇಲ್ಲ.
ಅವರು ಪ್ರತಿ ವಾರ ಇಲ್ಲಿ ಸಂತೆಗೆ ವ್ಯಾಪಾರಕ್ಕೆ ಬರ್ತೀವಿ ಸರ್ ನಾವು, ಹೊಟ್ಟೆಪಾಡಿಗೆ ಅಂತ. ಕೇಳಿದಷ್ಟು ಸುಂಕ ಕೊಡ್ತೀವಿ. ನೋಡಿ ಸರ್, ಇಲ್ಲಿ ಗಲೀಜಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ಬೇಕು ನಾವು. ಸೊಳ್ಳೆ ಕಡಿತ, ನೊಣ ವಿಧಿ ಇಲ್ಲ, ನಾವು ಹೊಟ್ಟೆ ಪಾಡಿಗೆ ಬರಲೇಬೇಕು. ಬೇರೆ ಕಡೆ ಎಲ್ಲ ಮಾರ್ಕೆಟ್ ವ್ಯವಸ್ಥೆ ಇದೆ, ಇಲ್ಲಿ ಯಾವುದೇ ರೀತಿಯೂ ಸೌಲಭ್ಯ ಇಲ್ಲ ಸರ್. ಏನು ಮಾಡೋದು ಹೇಳಿ? ನೀರಿನ ವ್ಯವಸ್ಥೆ ಇಲ್ಲ ಸಂತೆಯಲ್ಲಿ ಕುಡಿಯೋಕ್ಕೆ. ಅಲ್ಲಿಂದ ದೂರದಿಂದ ಬಂದಿರ್ತೀವಿ ಬಿಸಿಲಲ್ಲಿ, ಯಾವುದೂ ವ್ಯವಸ್ಥೆ ಇಲ್ಲ. ಸುಂಕ ಮಾತ್ರ ಕೇಳಿದಷ್ಟು ಕೊಡ್ತೀವಿ.